ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ತೋರುತ್ತಿರುವ ಪ್ರೀತಿ, ಕೃಪಾಶೀರ್ವಾದ, ಬೆಂಬಲ ಎಲ್ಲದಕ್ಕೂ ನಾನು ಕೃತಜ್ಞನಾಗಿದ್ದೇನೆ. ನನ್ನ ಧ್ವನಿಯನ್ನು ಉಳಿಸಿದವರು ತಾವು, ನಾನು ಮಾತನಾಡುವಂತೆ ಮಾಡಿದವರು ತಾವು. ನಾನು ನಿಮ್ಮ ಜೊತೆಗೆ ಇದ್ದೇನೆ, don't worry, ಮುಂದುವರಿಯಿರಿ ಅಂತ ಬೆನ್ನು ತಟ್ಟಿದವರು ತಾವು, ನನಗೆ ಸಹಾಯ ಮಾಡ್ತಾ ಬಂದವರು ತಾವು. ತಮಗೆಲ್ಲ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಿನ್ನೆ ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನ ಆಯಿತು. ಈ ಹೊತ್ತಿಗೆ ಅವರನ್ನು ಇಡೀ ವಶಕ್ಕೆ ನೀಡುವ ಬಗ್ಗೆ ಎಷ್ಟು ದಿನ ಏನು ಅನ್ನೋದ್ರ ಬಗ್ಗೆ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ. ಸೊ ಇದು ಅನಿರೀಕ್ಷಿತ ಆಗಿರಲಿಲ್ಲ, ಇದು ನಿರೀಕ್ಷಿತನೇ. ಸೊ ಕಳೆದ ಕೆಲವು ತಿಂಗಳುಗಳಿಂದ ಕೇಜ್ರಿವಾಲ್ ಅವರ ಬಂಧನ ಆಗುತ್ತೆ ಅನ್ನುವ ಮಾತಿತ್ತು. ಇಡೀ ಸುಮಾರು 9 ಬಾರಿ ಕೇಜ್ರಿವಾಲ್ ಅವರಿಗೆ ನೋಟಿಸನ್ನು ನೀಡಿತ್ತು. ಅವರು ಹಾಜರಾಗಿರಲಿಲ್ಲ, ಅವರು ನ್ಯಾಯಾಂಗದ ಮೊರೆ ಹೋಗಿದ್ದರು. ನಿನ್ನೆ ಹೈಕೋರ್ಟ್, ದೆಹಲಿ ಹೈಕೋರ್ಟ್ ಕೇಜ್ರಿವಾಲ್ ಅವರಿಗೆ ರಕ್ಷಣೆ ನೀಡುವುದಕ್ಕೆ ನಿರಾಕರಿಸಿದ ತಕ್ಷಣ ಇಡಿ ಅಧಿಕಾರಿಗಳು ದೆಹಲಿ ಮುಖ್ಯಮಂತ್ರಿಯ ಮನೆಗೆ ನುಗ್ಗಿದರು. ಹಲವು ಗಂಟೆಗಳ ಕಾಲ ಅವರ ಮನೆಯಲ್ಲಿ ಸರ್ಚ್ ನಡೆಸಿದರು. ನಂತರ ಕೇಜ್ರಿವಾಲ್ ಅವರನ್ನು ಬಂಧಿಸಿ ಅವರನ್ನು ಇಡಿ ಕಚೇರಿಗೆ ಕರೆದೊಯ್ಯಲಾಯಿತು. ಇದಾದ ಮೇಲೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ದೇಶಾದ್ಯಂತ ಪ್ರತಿಭಟನೆಯನ್ನು ಪ್ರಾರಂಭಿಸಿದ್ರು. ಇವತ್ತು ಕೂಡ ಪ್ರತಿಭಟನೆ ನಡೀತಾ ಇದೆ. ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು, ಬಹುತೇಕ ನಾಯಕರುಗಳು ಕೇಜ್ರಿವಾಲ್ ಅವರಿಗೆ ಬೆಂಬಲ ನೀಡಿದರು. ಇದು ರಾಜಕೀಯ ಪೊಲಿಟಿಕಲ್ ವೆಂಡೆಟ್ಟ, ದ್ವೇಷದ ರಾಜಕಾರಣ ಅನ್ನುವ ಆರೋಪವನ್ನು ಮಾಡಿದರು. ಮೋದಿ ಅವರನ್ನ ಟಾರ್ಗೆಟ್ ಮಾಡಿ ಈ ಆರೋಪಗಳು ಬಂದವು. ಹಾಗಿದ್ರೆ ನೀವು ಇಡೀ ಪ್ರಕರಣವನ್ನು ನೋಡ್ತಾ ಹೋಗಬೇಕು, ಆಗ ಸತ್ಯ ಏನು ಅನ್ನೋದು ಗೊತ್ತಾಗತ್ತೆ. ಏನಿದು ಅಬಕಾರಿ ಹಗರಣ? ಇದು ಮೊದಲ ಪ್ರಶ್ನೆ. ಸೊ ಈ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೆಹಲಿಯ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ ಅವರು ಕಳೆದ 1 ವರ್ಷದಿಂದ ಜೈಲಿನಲ್ಲಿದ್ದಾರೆ.
ಆದರೆ ಅವರ ಮೇಲೆ ಯಾವುದೇ ಆರೋಪವನ್ನು ಸಾಬೀತುಪಡಿಸುವುದು ಇದುವರೆಗೆ ಇಡಿ ಅವರಿಗೆ ಸಾಧ್ಯ ಆಗಿಲ್ಲ. ಇನ್ನೂ ಮೂವರನ್ನು ಕೂಡ ಬಂಧಿಸಿ ಇಡಲಾಗಿದೆ. ಸಂಜಯ್ ಸಿಂಗ್ ಅವರನ್ನು ಬಂಧಿಸಲಾಗಿದೆ. ಸೊ ಲೇಟೆಸ್ಟಾಗಿ ಏನು ಕವಿತಾ ಅವರು MLC ಆಗಿದ್ದಾರೆ, ತೆಲಂಗಾಣದ ಮಾಜಿ ಮುಖ್ಯಮಂತ್ರಿ ಚಂದ್ರಶೇಖರ್ ರಾವ್ ಅವರ ಮಗಳು, ಅವರನ್ನು ಬಂಧಿಸಲಾಗಿದೆ. ಈ ಬಂಧಿಸಿದವರಲ್ಲಿ ಒಬ್ಬರನ್ನು ಎಪ್ರೂವರ್ ಆಗಿ ಪರಿಗಣಿಸಲಾಗಿದೆ ಅನ್ನುವ ಸುದ್ದಿ ಇದೆ. ಎಪ್ರೂವರ್ ಅಂದರೆ ಏನು ಗೊತ್ತಾ? ಏನು ಆರೋಪ ಮಾಡ್ತಾರೆ ಇಡೀ, ಅದನ್ನು ನಾನು ಒಪ್ತೀನಿ, ಅದು ನಿಜ ಅಂತ ಹೇಳೋದು. ಇಡೀ ವಶದಲ್ಲಿರುವ ಒಬ್ಬ ವ್ಯಕ್ತಿಯನ್ನು ಎಪ್ರೂವರ್ ಆಗಿ ಬದಲಿಸಿ ಅದಾದ ಮೇಲೆ ಅವರ ಹೇಳಿಕೆಯ ಆಧಾರದ ಮೇಲೆ ಅರವಿಂದ್ ಕೇಜ್ರಿವಾಲ್ ಅವರನ್ನು ಬಂಧಿಸಲಾಗಿದೆ. ಮತ್ತು ಇಡೀ ಪ್ರಕರಣದಲ್ಲಿ ಇಡಿಗೆ ಎಲ್ಲೂ 10 ರೂಪಾಯಿ ಕೂಡ ಸಿಕ್ಕಿಲ್ಲ. ನಿನ್ನೆ ಏನು ಸರ್ಚ್ ಮಾಡಿದ್ರು ಆ ಸಂದರ್ಭದಲ್ಲಿ 1-2 ಸಾವಿರ 10,000 ಒಳಗಡೆ ಏನೋ ಅಮೌಂಟ್ ಅವ್ರ ಮನೇಲಿತ್ತು ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ, ವಿವರಗಳು ಹೊರಗಡೆ ಬರಬೇಕು. ನಾನು ಮೊದಲು ಈ ಪ್ರಕರಣದ ಬಗ್ಗೆ ತಮಗೆ ತಿಳಿಸ್ಕೊಡ್ಬೇಕು. ದೆಹಲಿಯಲ್ಲಿ ಸುಮಾರು 450ಕ್ಕೂ ಹೆಚ್ಚು ಮದ್ಯದ ಅಂಗಡಿಗಳಿತ್ತು. ಈ ಮದ್ಯದ ಅಂಗಡಿಗಳನ್ನು ಸರ್ಕಾರವೇ ನಡೆಸ್ತಾ ಇತ್ತು. ಸೊ ಸನ್ಮಾನ್ಯ ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರ ಒಂದು ತೀರ್ಮಾನವನ್ನು ತೆಗೆದುಕೊಳ್ತು, ಇದನ್ನು ಖಾಸಗಿಯವರಿಗೆ ಕೊಡಬೇಕು ಅನ್ನುವುದು ತೀರ್ಮಾನ. ಮದ್ಯದ ಅಂಗಡಿ 400ರಿಂದ ಸುಮಾರು 800ಕ್ಕೂ ಹೆಚ್ಚು ಅಂಗಡಿಗಳನ್ನು ಕೊಡುವುದಕ್ಕೆ ಪರವಾನಗಿ ಇಶ್ಯೂ ಮಾಡಬೇಕು, ಇಷ್ಟೇ. ಇದಾದ ಮೇಲೆ ಈ ತೀರ್ಮಾನ ತೆಗೆದುಕೊಂಡ ಮೇಲೆ ದೆಹಲಿ ಸರ್ಕಾರ ಖಾಸಗಿಯವರಿಗೆ ಈ ಮದ್ಯದ ಅಂಗಡಿಯ ಪರವಾನಗಿ ನೀಡಿತು. ಇದರಲ್ಲಿ ಲಂಚದ ವ್ಯವಹಾರ ನಡೆದಿದೆ ಅನ್ನೋದು ಇಡೀ ಆರೋಪ. ಇದರಲ್ಲಿ ಕೇಜ್ರಿವಾಲ್ ಅವರು ಮತ್ತು ಅವರ ಪಕ್ಷದವರು ಹಣವನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ಇಡೀ ನ್ಯಾಯಾಲಯಕ್ಕೆ ತಿಳಿಸಿದ ಪ್ರಕಾರ ಅರವಿಂದ್ ಕೇಜ್ರಿವಾಲ್ ಅವರೇ ಇದರ ಕಿಂಗ್ ಪಿನ್ ಅನ್ನುವ ಮಾತನ್ನು ಇಡೀ ಹೇಳ್ತಾ ಇದೆ. ಫೈನ್. ಹಾಗಿದ್ರೆ ಇದಕ್ಕಿರುವ ಸಾಕ್ಷ್ಯಾಧಾರಗಳೇನು? ಒಂದು, ಈಗಾಗಲೇ ಒಂದು ವರ್ಷಕ್ಕಿಂತಲೂ ಹೆಚ್ಚು ಅವಧಿಯಿಂದ ಜೈಲಿನಲ್ಲಿರುವ ಮನೀಶ್ ಸಿಸೋಡಿಯಾ ಬಳಿ ಏನೂ ಸಿಕ್ಕಿಲ್ಲ. ಇನ್ನು ಉಳಿದ ಮೂವರ ಬಳಿಯೂ ಏನೂ ಸಿಕ್ಕಿಲ್ಲ. ಹಾಗೆಯೇ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಮನೆಯಲ್ಲೂ ಸಿಕ್ಕಿಲ್ಲ. ಆದರೆ ಇದು ಈ ವ್ಯವಹಾರ ನಡೆದಿದೆ ಅನ್ನುವುದಕ್ಕೆ ದೂರವಾಣಿ ಸಾಕ್ಷ್ಯಗಳಿವೆ ಅಂತ ಇಡಿ ಕ್ಲೇಮ್ ಮಾಡಿದ್ದಾರೆ. ಏನದು ದೂರವಾಣಿ ಸಾಕ್ಷ್ಯ? ಅರವಿಂದ್ ಕೇಜ್ರಿವಾಲ್ ಅವರು ಯಾರ ಬಳಿಯೋ ಮಾತನಾಡುವಾಗ ಯಾವನೋ ಒಬ್ಬನನ್ನು ಇವನನ್ನು ನಂಬಿ ಅವನು ನಮ್ಮ ವ್ಯಕ್ತಿ ಅಂತ ಮಾತನ್ನು ಆಡಿದರು ಅಂತ.
ಅಲ್ಲೂ ಕೂಡ ಹಣದ ವ್ಯವಹಾರ ಏನಿದೆ, ಇಷ್ಟು ಹಣ ಕೊಡಿ, ಇಷ್ಟು ತಲುಪಿಸಿ ಅನ್ನುವ ಮಾತನ್ನಾಡಿದ್ದು ಇದ್ದಂತಿಲ್ಲ. ಮತ್ತು ಬಹುತೇಕ ಇಂಥ ಸಂದರ್ಭಗಳಲ್ಲಿ ನಿಮಗೆ ಇವರ ಮನೆಯಲ್ಲಾಗಲಿ ಬ್ಯಾಂಕ್ ಅಕೌಂಟ್ನಲ್ಲಾಗಲಿ ಎಲ್ಲಾದರೂ ಹಣ ಸಿಗಬೇಕು. ಆದರೆ ಇವತ್ತು ಇದ್ದಕ್ಕಿದ್ದ ಹಾಗೆ ಈ ಪ್ರಕರಣಕ್ಕೆ ಇನ್ನೊಂದು ತಿರುವನ್ನು ನೀಡಲಾಗಿದೆ. ಯಾವುದದು? ಅದು ಕುತೂಹಲಕರವಾದ್ದು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಇಡೀ ಏನಿದೆ, ಇಡೀ ಮಾಧ್ಯಮಗಳಲ್ಲಿ ಈ ಸುದ್ದಿಗಳನ್ನು ಪ್ಲ್ಯಾಂಟ್ ಮಾಡ್ತಾ ಇದೆ. ಮತ್ತು ಬಹುತೇಕ ಮಾಧ್ಯಮಗಳು ಇಡಿಯ ಒಂದು ಏನಂತೀರಿ ನೀವು ಪ್ರತಿನಿಧಿಯಾಗಿ ಮಾತನಾಡ್ತಿದ್ದಾರೆ, ಪಬ್ಲಿಕ್ ರಿಲೇಷನ್ ಆಫೀಸರ್ ಆಗಿ PROಗಳು ಮಾಧ್ಯಮಗಳು. ಏನದು? ಸೊ ಏನು ಅಬಕಾರಿ ಹಗರಣದಲ್ಲಿ ಇದ್ದ ಹಣ ಏನಿದೆ, ಆ ಹಬ್ಬ ಸಿಕ್ಕಿದೆ ಅನ್ನಲಾದ ಹಣ, ಅದನ್ನು ಗೋವಾ ಚುನಾವಣೆಗೆ ಬಳಸಲಾಗಿದೆ ಅಂತ, ಅದನ್ನು ದೆಹಲಿಯಿಂದ ಹವಾಲಾ ಮೂಲಕ ಅದನ್ನು ಗೋವಾಕ್ಕೆ ಕಳಿಸಲಾಗಿದೆ. ಒಟ್ಟು ಈ ಹಗರಣದಲ್ಲಿ ಸುಮಾರು 100 ಕೋಟಿ ಲಂಚ ಅಂತ ಹೇಳಲಾಗತ್ತೆ. ಇನ್ನೊಂದೆಡೆ ಇನ್ನೊಂದು ಮಾಧ್ಯಮದಲ್ಲಿ 300 ಕೋಟಿ ಅಂತ ಹೇಳಲಾಗ್ತಾ ಇದೆ. ಆದರೆ ಈ ಹಣದ ಯಾವ ವಿವರಗಳು ಕೂಡ ಮನೀಶ್ ಸಿಸೋಡಿಯಾ ಅವರ ಬಳಿಯಾಗಲಿ ಅರವಿಂದ್ ಕೇಜ್ರಿವಾಲ್ ಅವರ ಬಳಿಯಾಗಿ ಸಿಕ್ಕಿಲ್ಲ, ಅವ್ರ ಮನೆಯಲ್ಲಿ ಸಿಕ್ಕಿಲ್ಲ, ಇನ್ನೆಲ್ಲೂ ಸಿಕ್ಕಿಲ್ಲ. ಅವರಿಗೆ ಸಿಕ್ಕಿರುವುದು ಒಂದೇನೆ. ಅದರ ಜೊತೆಗೆ ಇಡೀ ಪ್ರಕರಣಕ್ಕೆ ಇನ್ನೊಂದು ತಿರುವು ಕೊಡುವ ಯತ್ನವನ್ನು ಇವತ್ತು ಮಾಡಿದೆ. ಅದು ಏನು ಅಂದರೆ, ಇಬ್ಬರು ಇಡಿ ಅಧಿಕಾರಿಗಳೇನಿದ್ದಾರೆ, ಆ ಇಡಿ ಅಧಿಕಾರಿಗಳ ಚಲನವಲನದ ಮೇಲೆ ಅರವಿಂದ್ ಕೇಜ್ರಿವಾಲ್ ಅವರು ನಿಗಾ ಇಡಿಸಿದ್ರು, ಅವರು ಇಂಟೆಲಿಜೆನ್ಸ್ ಇವರನ್ನ ಬಿಟ್ಟಿದ್ರು. ಈ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಆ ಮೂಲಕ ಮೂಲ ಇಶ್ಯೂ ಏನಿದೆ, ಈಗ ಅರವಿಂದ್ ಕೇಜ್ರಿವಾಲ್ ಅವರ ಮೇಲೆ ಆಗಲಿ, ಅವ್ರ ಕಿಂಗ್ ಪಿನ್ ಅನ್ನುವುದಾದರೆ ಸಾಕ್ಷ್ಯ ಏನು? ಯಾವುದೋ ಒಂದೆರಡು ದೂರವಾಣಿ ಕರೆಗಳನ್ನು ಹಿಡಿದುಕೊಂಡು ಅಥವಾ ಯಾವತ್ತೂ ಯಾರನ್ನೋ ಮೀಟ್ ಮಾಡಿದರೆ, ಕವಿತಾ ಏನಿದ್ದಾರೆ ಅವರನ್ನು ಅರವಿಂದ್ ಕೇಜ್ರಿವಾಲ್ ಮೀಟ್ ಮಾಡಿದ್ರು, ಇನ್ನೊಬ್ಬರು ಮೀಟ್ ಮಾಡಿದ್ರು ಅಂತ. ಮುಖ್ಯಮಂತ್ರಿ ಆದವನನ್ನು ಯಾರು ಬೇಕಾದರೂ ಬಂದು ಮೀಟ್ ಮಾಡ್ಬೋದು. ಮುಖ್ಯಮಂತ್ರಿ ಆದವರು ಬಂದು ಮುಖ್ಯಮಂತ್ರಿಯನ್ನು ಇನ್ಯಾರೋ ಮೀಟ್ ಮಾಡಿದ್ರು ಅಂತೇಳಿ, ಸೊ ಅವರಿಗೆ ಇವರಿಗೆ ಸಂಬಂಧವನ್ನು ಹೇಗೆ ಕಲ್ಪಿಸ್ತೀರಿ? ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಯಾರ್ಯಾರೋ ಅವ್ರನ್ನ ಮೀಟ್ ಮಾಡ್ತಾರೆ ಅಲ್ವಾ? ಇಲ್ಲಿ ಅವ್ರು ಕರ್ನಾಟಕಕ್ಕೆ ಬಂದಾಗ ಯಾರ್ಯಾರೋ ರೌಡಿ ಶೀಟರ್ಗಳೆಲ್ಲ ಹೂಗುಚ್ಚ ಕೊಟ್ಟರಪ್ಪ, ಪ್ರಧಾನಿ ಅವರಿಗೂ ನಮಸ್ಕಾರ ಮಾಡಿದ್ದನ್ನು ನೋಡಿದ್ದೀವಿ. ಹಾಗೆ ಸೊ ಅದರ ಜೊತೆಗೆ ಏನು ಈ ಅಬಕಾರಿ ಹಗರಣದಲ್ಲಿ ಹಣ ಕಮಿಷನ್ ವ್ಯವಹಾರ ನಡೆದಿದೆ ಅಂತ ಇಡಿ ಏನು ಆರೋಪ ಮಾಡುತ್ತೆ, ಆ ಹಣವ ಏನಿದೆ ಇವರು ಯಾರ ಮನೆಯಲ್ಲೂ ಇಲ್ಲ, ಅದು ಇಲೆಕ್ಷನ್ಗೆ ವೆಚ್ಚ ಮಾಡಲಾಗಿದೆ. ಅದು ಅಂದರೆ ಚುನಾವಣಾ ವೆಚ್ಚದ ವಿಚಾರವನ್ನು ಎಳೆದು ತರಲಾಗಿದೆ ಇಂಡಿವಿಜುವಲ್ಲಿಂದ.
ನೀವು ಅವರ ಹವಾಲಾ ಮೂಲಕ ಹಣವನ್ನು ತಲುಪಿಸಿದ್ದಾರೆ ಗೋವಾಕ್ಕೆ ಅಂತ ಆದರೆ ಅದಕ್ಕೆ ದಾಖಲೆಗಳಲ್ಲಿ ಹವಾಲಾ ಅನ್ನುವುದೇ ಇಲ್ಲೀಗಲ್ ಆದದ್ದು ದೆಹಲಿಯಲ್ಲಿ. ಆದರೆ ನ್ಯಾಯಾಲಯ ಈ ರೀತಿ ವ್ಯವಹಾರ ಮಾಡಲ್ಲ. ದೆಹಲಿಯಲ್ಲಿ ಯಾರೋ ದುಡ್ಡು ಹವಾಲದ ಮೂಲಕ ಗೋವಾಕ್ಕೆ ತಲುಪಿಸೋದ್ರೆ ಅದಕ್ಕೂ ಸಾಕ್ಷ್ಯಾಧಾರಗಳು ಬೇಕಲ್ವಾ? ಸೊ ಆದರೆ ಇಡಿಗೆ ಈ ಬಗ್ಗೆ ಯಾವ ಸಾಕ್ಷ್ಯಾಧಾರ ಇದೆ? ಹವಾಲದ ಹೋದ ಹಣ ಹೇಗೆ? ಅದರ ಜೊತೆಗೆ ಅಂತ ಹೇಳಿದ್ರೆ ಯಾವುದೋ ಅಭ್ಯರ್ಥಿಗೆ 3 ಲಕ್ಷ, ಇನ್ಯಾರಿಗೋ 5 ಲಕ್ಷ ಕೊಟ್ಟಿರುವ ಮಾತನ್ನು ಕೂಡ ಇಡಿ ಆಡುತ್ತೆ. ಒಂದು ಚುನಾವಣೆ ನಡೆದಾಗ ಒಂದು 3 ಲಕ್ಷನೋ 5 ಲಕ್ಷನೋ ಯಾರೋ ಅಭ್ಯರ್ಥಿಗೆ ಕೊಟ್ಟರೆ ಅದರ ವಿವರಗಳನ್ನು ಪಡ್ಕೋಬೇಕು. ಅದು ಇಡಿ ವ್ಯಾಪ್ತಿಯಲ್ಲಿ ಬರುತ್ತಾ? ಯಾಕೆಂದರೆ ಇಡೀ ಕಾನೂನನ್ನು 2003ರಲ್ಲಿ ಯಾವಾಗ ವಾಜಪೇಯಿಯವರು ಪ್ರಧಾನಿಯಾಗಿದ್ದರೋ ಆವಾಗ ಕಠಿಣಗೊಳಿಸಲಾಯಿತು. ಯಾಕೆ ಅಂದರೆ ಈ ಹಣದ ಇಲ್ಲೀಗಲ್ ಆದ ಇದೇನಿದೆ ಅದು ನಡಿಬಾರ್ದು ಅನ್ನೋ ಕಾರಣಕ್ಕಾಗಿ. ಸೊ ಇಡಿಗೆ ಬಹಳ ಸ್ಪಷ್ಟವಾಗಿ ಮಾರ್ಗದರ್ಶಿ ಸೂತ್ರಗಳಿವೆ. ಆದರೆ ಆ ಮಾರ್ಗದರ್ಶಿ ಸೂತ್ರಗಳನ್ನು ಮೀರಿ ಎಲ್ಲ ಪ್ರಕರಣಗಳು ಇಡಿ ಏನಿದೆ ನಿರ್ವಹಿಸುವುದು ಏಕೆ? ಇದು ಭಾಳ ಸುಲಭವಾದ್ದು. ನೀವು ಇನ್ಕಮ್ ಟ್ಯಾಕ್ಸು ಇನ್ಯಾವುದೋ ಪ್ರಕರಣದಲ್ಲಿ ನೀವು ಬಂಧನ ಮಾಡೋಕ್ಕಾಗಲ್ಲ. ಇಡಿ ಮಾಡಿದರೆ ಅದು ತುಂಬ ಕಠಿಣವಾದ ಕಾನೂನು. ಇಡಿ ಕಾನೂನಿನ ಪ್ರಕಾರ ನೀವು ಅರೆಸ್ಟ್ ಮಾಡಿದರೆ ಬೇಲ್ ಸಿಗಲ್ಲ, ವರ್ಷಾನುಗಟ್ಟಲೆ ಕೂಡಿಸ್ಬೋದು, ಹಿಂಸೆ ಕೊಡ್ಬೋದು, ಕೂಡಿಸ್ಬಿಟ್ಟು. ಹಿಂಸೆ ಅನ್ನೋದು ಮಾನಸಿಕ ಹಿಂಸೆ. ಆ ಕಾರಣಕ್ಕಾಗಿ ಇತ್ತೀಚಿನ ವರ್ಷಗಳಲ್ಲಿ ಎಲ್ಲ ಪ್ರಕರಣವನ್ನು ಇಡಿಗೆ ಕೊಡಲಾಗ್ತಾ ಇದೆ. ಆ ರೀತಿ ಈ ಪ್ರಕರಣ ಇಡಿಗೆ ಸೂಟ್ ಆಗುತ್ತೋ ಇಲ್ವೋ, ಇದು ಅಕ್ರಮ ಹಣ ಸಾಗಾಣಿಕೆಗೆ ಸಂಬಂಧಪಟ್ಟಿದ್ದು ಹೌದೋ ಅಲ್ವಾ? ಆದರೆ ಇದು ಅಕ್ರಮ ಹಣ ಸಾಗಾಣಿಕೆಗೆ ಸಂಬಂಧಪಟ್ಟಿದ್ದು ಅನ್ನುವ ತಿರುವನ್ನು ಇಡಿ ಕೊಡ್ತಾ ಇದೆ. ಹವಾಲವನ್ನು ಹೇಳುತ್ತಂದು ಹವಾಲದ ಮೂಲಕ ಗೋವಾಕ್ಕೆ ಹಣವನ್ನು ಸಾಗಿಸಲಾಗಿದೆ ಅನ್ನುವುದು ಇಡಿ ವಾದ ಆಗಿದೆ. ಸೊ ಇವತ್ತು ಎನಿವೆ ಈ ಕಾನೂನೇ ಕಠಿಣವಾಗಿರೋದರಿಂದ ಕೇಜ್ರಿವಾಲ್ ಜೈಲಿಗೆ ಹೋಗಲೇಬೇಕಾಗುತ್ತೆ. ಆದರೆ ಕೇಜ್ರಿವಾಲ್ ಮತ್ತು ಅವರ ಜೊತೆಗಿರುವವರು ಕೂಡ ದಡ್ರಲ್ಲ. ಸೊ ಈಗ ಅವರು ನಿನ್ನೆಯಿಂದ ತಮ್ಮ ಪ್ರಚಾರದ ವಿಧಾನವನ್ನು ಬದಲಿಸಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಒಬ್ಬ ವ್ಯಕ್ತಿಯಲ್ಲ, ಅದೊಂದು ವಿಚಾರಧಾರೆ ಎನ್ನುವ ಮಾತನ್ನು ಆಡ್ತಾ ಇದ್ದಾರೆ ಅವರು. ಬಹುತೇಕ ಜನ ನೀವು ಗಮನಿಸಿರ್ಬೋದು. ಆದ್ದರಿಂದ ನೀವು ವ್ಯಕ್ತಿಯನ್ನು ಜೈಲಿಗೆ ಕಳಿಸ್ಬೋದು, ವಿಚಾರಧಾರೆಯನ್ನು ಜೈಲಿಗೆ ಕಳ್ಸೋಕ್ಕೆ ಸಾಧ್ಯ ಇಲ್ಲ ಅನ್ನುವ ಮೂಲಕ ಕೇಜ್ರಿವಾಲ್ ಅವರ ವಿಚಾರಧಾರೆಯನ್ನು ಅದನ್ನು ವಿಚಾರಧಾರೆ ಅಂತೇಳಿ ಎಲ್ಲೆಡೆಗೆ ಪ್ರಚುರಪಡಿಸ್ತಿದ್ದಾರೆ, ಪ್ರಚಾರ ಮಾಡ್ತಾರೆ. They are adopting their strategy.
ಆದ್ದರಿಂದ ಅದರ ಜೊತೆ ಮಾಧ್ಯಮಗಳು, ಓ ಕೇಜ್ರಿವಾಲ್ ಜೈಲಿಗೆ ಹೋಗ್ತಾರಾ, ಕೇಜ್ರಿವಾಲ್ ಅವ್ರು ಹಿಂಗೆ ಮಾಡ್ತಾರ ಅನ್ನುವಂಥ ಬಾಲಿಶವಾದ ವರದಿಗಳನ್ನು ನಮ್ಮ ಮಾಧ್ಯಮಗಳು ಮಾಡ್ತಾ ಇದೆ. ಅದು ಇನ್ನೊಂದು ಭಾಗ, ಅದನ್ನು ನಾನು ಮಾತನಾಡಲ್ಲ. ಆದರೆ ಇದು ಬಹಳ ಸ್ಪಷ್ಟವಾಗಿ ಈ ದೇಶದಲ್ಲಿ ಜನತಂತ್ರದ ಕಗ್ಗೊಲೆ ನಡೀತಾ ಇದೆ. ನೋಡಿ, ಈಗ ಪ್ರತಿಪಕ್ಷಗಳನ್ನು ಮುಗಿಸುವ, ಚುನಾವಣೆಗಿಂತ ಮುಗಿಸುವ ಒಂದು ಯತ್ನ ಇದು. ನಾನು ಕೊನೆಯದಾಗಿ ಹೇಳೋದಕ್ಕೆ ಇಷ್ಟಪಡೋದು, ಈ ಕಾಂಗ್ರೆಸ್ ಪಕ್ಷದ ಅಕೌಂಟ್ ಏನಿದೆ ಅದನ್ನು ಫ್ರೀಸ್ ಮಾಡಲಾಗಿದೆ. ಅವರಿಗೆ ಚುನಾವಣಾ ವೆಚ್ಚಕ್ಕೆ ಹಣ ಇಲ್ಲ. ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಅವರೇ ಒಂದು ಮಾತನ್ನು ಹೇಳಿದ್ದಾರೆ, ಉಳಿದ ಹಣ ಹೋಗಲಿ, ಟ್ರೈನಲ್ಲಿ ಹೋಗೋದಕ್ಕೂ ನಮ್ಮ ಪಕ್ಷದಲ್ಲಿ ದುಡ್ಡು ತೆಗೆಯೋದಕ್ಕೆ ಇದು ಆಗ್ತಾ ಇಲ್ಲ ಅಂತ. ಸೊ ಹೈಕೋರ್ಟಿಗೆ ಅವರು ಕಾಂಗ್ರೆಸ್ ಇವತ್ತು ಹೋಗಿತ್ತು, ಆದರೆ ಕಾಂಗ್ರೆಸ್ ಅದನ್ನು ಹೈಕೋರ್ಟ್ ಅದನ್ನು ರಿಜೆಕ್ಟ್ ಮಾಡಿದೆ. ಸೊ ಕಾಂಗ್ರೆಸ್ ವಾದ ಅಂತ ಅಂದರೆ ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಅನ್ನುವುದಾದರೆ ಅದು ಕೆಲವು ಇಶ್ಯೂ ಇದೆ, ಅದು ರೀಕನ್ಸಿಡರ್ ಮಾಡಬೇಕು, ಇನ್ನೊಂದು ಸಲ ಅಸೆಸ್ಮೆಂಟ್ ಮಾಡಬೇಕು ಅನ್ನೋ ಮಾತನ್ನು ಕಾಂಗ್ರೆಸ್ ಹೇಳುತ್ತೆ. ಆದರೆ ಅವರ ಅಕೌಂಟನ್ನು ಫ್ರೀಜ್ ಮಾಡಿಸುವ ಮೂಲಕ ಕಾಂಗ್ರೆಸ್ಸನ್ನು ಚುನಾವಣೆಗಿಂತ ಮೊದಲು ಸೋಲಿಸುವ ಯತ್ನ, ಆಮ್ ಆದ್ಮಿ ಪಕ್ಷವನ್ನು ಚುನಾವಣೆಗಿಂತ ಮೊದಲು ಸೋಲಿಸುವ ಯತ್ನ, ಅದರಂತೆ ಇಂಡಿಯಾ ಒಕ್ಕೂಟವನ್ನು ಚುನಾವಣೆಗೆ ಮೊದಲು ಸೋಲಿಸುವ ಯತ್ನ, ಮತ್ತು ಚುನಾವಣೆಗೆ ಹೋದಾಗ ಈ ದೇಶದಲ್ಲಿ ಒಂದೇ ಪಕ್ಷ ಇರಬೇಕು ಅಂತ, ಜಸ್ಟ್ ಲೈಕ್ ರಷ್ಯಾ. ಈಗ BJP 32ರಿಂದ 34% ಮತ ಏನು ತಗೊಳುತ್ತೆ, ಅದನ್ನ 50% ಜಾಸ್ತಿ ಮಾಡೋದು, ವಿರೋಧ ಪಕ್ಷವೇ ಇರ್ಕೊಡೋದು ದೇಶದಲ್ಲಿ ಅಂತ. ಅಂತಹ ಒಂದು ಯತ್ನ ನಡೀತಾ ಇದೆ. ವಿರೋಧ ಪಕ್ಷಗಳನ್ನು ಚುನಾವಣೆಗಿಂತ ಮೊದಲು ಸೋಲಿಸುವ ಈ ಷಡ್ಯಂತ್ರದ ಭಾಗವಾಗಿ ಅರವಿಂದ್ ಕೇಜ್ರಿವಾಲ್ ಈಗ ಜೈಲಿಗೆ ಹೋಗಿದ್ದಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಎದುರು ಬರ್ತೀನಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಶೇರ್ ಮಾಡಿ. ತಮ್ಮ ಸಹಾಯ ಸದಾ ಇರಲಿ. ತಮ್ಮ ಪ್ರೀತಿ, ಕೃಪಾಶೀರ್ವಾದ, ತಮ್ಮ ಬೆಂಬಲ ಈ ಸ್ವತಂತ್ರ ಪತ್ರಿಕೋದ್ಯಮಿಗೆ ಕೋಟಿಗಿಂತ ಹೆಚ್ಚು ಕೊಟ್ಟಂತೆ ಅದು ಸದಾ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.